ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೀಗೆ ನಡ್ಕೊಂಡು ಬರ್ತಿದ್ದೆ, ಇವತ್ತು ತೋಟಕ್ಕೆ ಬಂದಿದ್ದೆ. ಸೊ ಈ ತೋಟಕ್ಕೆ ಹೀಗೆ ನಡ್ಕೊಂಡು ಬರ್ತಿದ್ದೆ. ಒಂದು ಸಂಗತಿ ನಿಮಗೆ ತೋರಿಸ್ಬೇಕಿತ್ತು. ನಾನು ಫಾರ್ಮಿಂಗ್ ಸ್ಟಾರ್ಟ್ ಮಾಡಿ ಒಂದು 10 ತಿಂಗಳಾಗಿದೆ ಅಲ್ವಾ? ಸೊ ಪ್ರತಿ ವಾರ ಜೀವಾಮೃತ ಕೊಡ್ತಾನೆ ಇರ್ತೀನಿ. ಸೊ ಮಣ್ಣು ಹೇಗಿದೆ ಆಗಿದೆ ಅಂದರೆ, ಈಗ ಈ ಕಡೆ ಬನ್ನಿ ಒಂದು ನಿಮಿಷ ಬಂದಿವ್ರೆ. ಮಣ್ಣು ನೋಡಿ, ಇಲ್ಲಿ ಸುಮ್ಮನೆ ಹಾಗೆ ನೋಡಿದೆ ನೋಡಿ, ಸ್ವಲ್ಪ ಮಳೆ ಬಿದ್ದಿತ್ತು ಇವತ್ತು. ಸೊ ಸ್ವಲ್ಪ ಒದ್ದೆ ಆಗಿದೆ, ಬಟ್ ಏನು ಹುದುದ್ರಾಗಿದೆ ನೋಡಿ. ಎಲ್ಲೇ ಅಂದ್ರೂ ಅಷ್ಟೇ, ತೆಗೆದ್ರೆ ನೀಟಾಗಿ ಇದಾಗಿದೆ. ನಮ್ಮದೆಲ್ಲ ಹೆಂಗಾಗಿದೆ ಅಂದರೆ, ಇಲ್ಲಿ ಬ್ರಷ್ ಕಟ್ರ್ ಮಾಡಿ ನೀಟಾಗಿ ಹೀಗೆ ಇದಾಗೋಗಿದೆ. ಸೊ ಒಂಥರ ಮುಚ್ಚಿಗೆ ಆಗಿದೆ. ಇಲ್ಲಿ ತೆಗೀತು ಅಂದರೆ ನಾವು ಹತ್ರ ಬನ್ನಿ ಮಂಜೂರಲ್ಲಿ ನೋಡಿ, ಮಣ್ಣು ಹುದುದ್ರಾಗ ಆಗಿದೆ ಎಲ್ಲ. ಹುಳಗಳು ನೋಡಿ, ಎಷ್ಟೊಂದು ಹುಳಗಳು ಕಾಣುತ್ತೆ. ಕಣ್ಣಿಗೆ ಕಾಣಿರೋ ಹುಳಗಳು ಎರಡೋ ಮೂರೋ ಕಾಣುತ್ತೆ, ಬಟ್ ಕಾಣದೇ ಇರೋದು ಎಷ್ಟಿದೆಯೋ ದೇವ್ರಿಗೆ ಗೊತ್ತು. ಸೊ ಹೀಗೆ ಮಾಡ್ತಾ ಮಾಡ್ತಾ ಒಂದು 2-3 ವರ್ಷ ಆದರೆ ಚೆನ್ನಾಗಿ ಮಣ್ಣು ಫಲವತ್ತತೆ ಆಗಿ ಇದಾಯಿತು ಅಂದರೆ ನಮ್ಮ ಗಿಡಗಳಿಗೆಲ್ಲ ಯಾವುದೂ ರೋಗ ಬರಲ್ಲ. ಅಷ್ಟೇ, ಅದೊಂದು ತೋರಿಸ್ಬೇಕಿತ್ತು. ಧನ್ಯವಾದ.